ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ? ಏನಾದರೂ ಕಾವೇರಿಯವರು ಸಿಕ್ಬಿದ್ರೆ ಕೀರ್ತಿ ಕೈಲಿದ್ದ ಸಾಕ್ಷಿ ಏನಾಯಿತು? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವರು, ನೀನು ಸುಮ್ಮನೆ ಸರ್ದು ಹೋಗೋ ಮುಳ್ಳಲ್ಲ, ನಿನ್ನನ್ನು ಬುಡು ಸಮೇತ ಕಿತ್ತಾಕ್ಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡುತ್ತೆ. ಈ ಕಡೆ ಲಕ್ಷ್ಮಿ ಮಾಸ್ಕನ್ನು ತೆಗೆದುಬಿಡ್ತಾರೆ. ತೆಗೆದ ತಡ ಈ ಕಡೆ ಕುಸುಮವ್ರು ಎಂಟ್ರಿ ಕೊಟ್ಟಿದೆ ಕಾವೇರಿ ಅಂತದಾಗ ಹಾಗೆ ಬೆದ್ರಿ ಬೆಂಡಾಗ್ಬಿಡ್ತಾರೆ ಕಾವೇರಿಯವರು. ಈ ಕಡೆ ಎಲ್ಲ ಕೀರ್ತಿ ಬರ್ತಿದ್ದಾಳೆ, ತುಂಬ ಡಿಸ್ಟರ್ಬ್ ಆಗಿದ್ದಾಳೆ. ಡಿಸ್ಟರ್ಬ್ ಆಗಿದ್ದೆ ಒಂದು ಶಾಪ್ ಹತ್ರ ಬರ್ತಾಳೆ. ಅಲ್ಲಿ ಮಚ್ಚನ್ನು ಹಾಗೆ ಮಸೀತಾ ಇರ್ತಾರೆ, ಅದನ್ನು ನೋಡ್ತಿದ್ದಾಳೆ. ಈ ಕಡೆ ಕಾವೇರಿಯವರು, ಎಲ್ಲನೂ ಮಾಡಿ ನೀನು ಎಂಥ ಖತರ್ನಾಕಿದೆಯಾ, ನೀನೇ ಕಿಡ್ನಾಪ್ ಮಾಡಿಸಿ ನಂತರ ಅದು ನಾನೇ ಮಾಡಿಲ್ಲ ಅಂತ ಹೇಳುವಷ್ಟ್ರ ಮಟ್ಟಿಗೆ ಚಾಲು ಇದೆಯಲ್ಲ, ಎಂಥ ಕೆಲಸ ಮಾಡ್ತೆ ಅಂತ ಕಪಾಳಕ್ಕೆ ಬಾರಿಸಿದ್ದು. ಜೊತೆಗೆ ಇಲ್ಲಿ ಕೀರ್ತಿ ತಲೆ ಸವರಿ ಸುಳ್ಳು ಹೇಳಿ ವೈಷ್ಣವನ ಅವಳಿಂದನೇ ಮದುವೆ ಮಾಡಿಸಿದ್ದು. ಜೊತೆಗೆ ವೈಷ್ಣವ್ ನನ್ನ ಜಾತಕನ ಎಲ್ಲರೂ ಕೂಡ ರಾಜಯೋಗ ಜಾತಕ ಅಂತ ಹೇಳ್ತಿದ್ರು ಅಂತ ಹೇಳಿದ್ದು. ಎಲ್ಲ ಮಾತುಗಳು ಕೂಡ ಇಲ್ಲಿ ಕೀರ್ತಿಗೆ ನೆನಪಾಗ್ತದೆ. ಎಂಥ ಮೋಸ ಮಾಡಿಬಿಟ್ರಿ ಆಂಟಿ, ಈ ಕೀರ್ತಿ ರಘುವರ್ ಏನು ಅಂತ ಗೊತ್ತಿದ್ದು ಕೂಡ ನಂಬಿಕೆ ದ್ರೋಹ ಮಾಡಿದ್ರೆ ಸಿಡಿದು ಬೀಳ್ತಾಳೆ ಅಂತ ಗೊತ್ತಿದ್ದು ಕೂಡ ಇಂಥ ದ್ರೋಹ ಮಾಡಿಬಿಟ್ರಲ್ಲ, ಇನ್ನು ನನಗೇನು ಅನ್ನೋದನ್ನು ನಿಮಗೆ ತೋರಿಸೇ ತೋರಿಸ್ತೀನಿ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಡಿಸ್ಟರ್ಬ್ ಆಗ್ತಿದ್ದಾಳೆ, ಜೊತೆಗೆ ಮಚ್ಚನ್ನೇ ನೋಡ್ತಿದ್ದಾಳೆ. ಅದ್ರ ಜೊತೆಗೆ ಒಂದು ವಾಟರ್ ಬಾಟಲ್ ನೀರು ತಗೊಂಡು ಮುಖಕ್ಕೆ ಹಾಕೋತಿದ್ದಾರೆ. ಎಂಥ ಮೋಸ ಮಾಡಿಬಿಟ್ರಿ ಆಂಟಿ, ಇದನ್ನೇ ಅಲ್ಲ ನಂಬಿಕೆ ದ್ರೋಹ ಅನ್ನೋದು, ನನ್ನ ಕೈಯಿಂದಾನೇ ನನ್ನ ವೈಷ್ಣವನ ಮದುವೆ ಮಾಡಿಸ್ಬಿಟ್ರಲ್ಲ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಹುಚ್ಚಿ ಥರ ಆಡ್ತಿದ್ದಾಳೆ. ಈ ಕಡೆ ಬಾಟಲ್ನ ಕೂಡ ಕಾಲಿಂದ ಹಾಗೆ ನುಚ್ಚುನೂರು ಮಾಡಿಬಿಡ್ತಾರೆ. ಜನಗಳೆಲ್ಲರೂ ಕೂಡ ಏನಪ್ಪ ಇದು, ಹುಡುಗಿ ಯಾಕೆ ಈ ರೀತಿ ಆಡ್ತಿದ್ದಾಳೆ, ಇವಳಿಗೆ ಲವ್ ಫೇಲ್ಯೂರ್ ಆಗಿದೆ ಇಲ್ಲ ತಲೆ ಕೆಟ್ಟಿದೆ ಅಂತ ಅನಿಸುತ್ತೆ ಅಂತ ಹೇಳ್ತಿದ್ರೆ, ನನ್ನ ಸ್ಥಿತಿನ ಎಂಥದಕ್ಕೆ ತಂದ್ಬಿಟ್ರು ಅಂತ ಅಂದ್ಕೊಂಡಿದ್ದೆ. ವಿಡಿಯೋ ನೋಡಿ ಡಿಸ್ಟರ್ಬ್ ಆಗ್ತಿದ್ರೆ ಕಳ್ಳ ಬಂದಿದ್ದೆ ಫೋನ್ನ ಎತ್ಕೊಂಡು ಹೋಗೇ ಬಿಡ್ತಾನೆ. ಈ ಕಡೆ ಅದರಲ್ಲೇ ಇರುವುದು ನನಗೆ ಬೇಕಾಗಿರೋ ಸಾಕ್ಷಿ, ಅದೇ ಎತ್ಕೊಂಡು ಹೋಗ್ಬಿಟ್ರಲ್ಲ ಅಂತ ಅಂದ್ಕೊಂಡಿದ್ದೆ. ಚೀಸ್ ಮಾಡಿ ಹೋಗ್ತಿದ್ದಾಳೆ ಕೀರ್ತಿ. ನಂತರ ಈ ಕಡೆ ಅಕ್ಕ ನೀನಿಲ್ಲಿ ಅಂದಾಗ ನಾನು ಯಾಕೆ ಇಲ್ಲಿ ಇಲ್ಲಿ ಅಂತಾನ, ನಾನು ಯಾಕೆ ಬಂದೆ ಅಂತ ಕೇಳ್ತಿದ್ಯಾ ಅಂತ ಇಲ್ಲಿ ಕುಸುಮ ಅವರು ಪ್ರಶ್ನೆ ಮಾಡ್ತಿದ್ದಾರೆ. ಏನು ಮಾಡ್ತಿದ್ದೆ ಅಂದಾಗ, ಅಯ್ಯೋ ಅಕ್ಕ ಬೆಚ್ಚ ಬಿದ್ದುಬಿಟ್ಟೆ ಅಂದಾಗ, ನೀನು ಯಾಕೆ ಬೆಚ್ಚ ಬೀಳಬೇಕು, ಏನು ಮಾಡ್ತದೆ ಅಲ್ಲಿ, ನೀನು ಯಾಕೆ ಮಾಸ್ಕ್ ತೆಗ್ದಿದ್ಯಾ ಅಂತ ಕೇಳ್ತಿದ್ರೆ, ಅದು ಮಾಸ್ಕ್ ಸರ್ಸತ್ತು ಅದಕ್ಕೋಸ್ಕರ ಸರಿ ಮಾಡ್ತಿದ್ದೆ ಅಷ್ಟೇ ಅಂತ ಕಾವೇರಿ ಹೇಳ್ತಿದ್ದಾರೆ. ಹೌದಾ, ಸರಿ ಮಾಡ್ತಿದ್ಯಾ, ಯಾವಾಗಿಂದ ನೀನು ಡಾಕ್ಟ್ರ್ ಆದೆ, ಎಲ್ಲದರಲ್ಲೂ ನಂದು ಒಂದು ಇರಬೇಕು, ಎಲ್ಲದರಲ್ಲೂ ನಾನೇ ಇರಬೇಕು ಅಂತ ಅಧಿಕ ಪ್ರಸಂಗ ಮಾಡೋದೇ ಆಯ್ತಲ್ವ ನಿಂದು ಅಂತ ಹೇಳಿ ಲಕ್ಷ್ಮಿ ಹತ್ರ ಬಂದು, ನೋಡಮ್ಮ ಎಚ್ಚರ ಆಗೋ ಕಂದ, ನೀನು ಎಂದೂ ಕೂಡ ಯಾರಿಗೂ ನೋವು ಮಾಡ್ದವಳಲ್ಲ, ನಿನ್ನ ಅತ್ತೆಗೋಸ್ಕರನಾದರೂ ಎಚ್ಚರ ಆಗಮ್ಮ, ದಯವಿಟ್ಟು ಎಚ್ಚರ ಆಗು ಅಂತ ಹೇಳಿ ಕೇಳ್ಕೊತಿದ್ದಾರೆ ಕುಸುಮರು. ಅದಕ್ಕೆ ಇಲ್ಲಿ ಕಾವೇರಿಯವರು, ಅಯ್ಯೋ ಅಕ್ಕ ನಾವು ಏನೇ ಮಾತಾಡಿದ್ರು ಅವಳಿಗೆ ಕೇಳಿಸುತ್ತೆ, ಆದರೆ ರೆಸ್ಪಾಂಡ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೋತಿದ್ದಾರೆ. ನಂತರ ನಾನು ನಿನ್ನ ಜೊತೆ ಮಾತಾಡಬೇಕು ಬಾ ಅಂತ ಹೇಳಿ ಇಲ್ಲಿ ಕುಸುಮರು ಕಾವೇರಿನ ಕರ್ಕೊಂಡು ಹೋಗ್ತಿದ್ದಾರೆ.
ಏನು ಅಂದ್ಕೊಂಡೆ ನೀನಿಲ್ಲೇ ಇದ್ಕೊಂಡು ಇಷ್ಟೆಲ್ಲ ಆಗೋದಕ್ಕೆ ಹೇಗೆ ಬಿಟ್ಟೆ? ಏನು ಮಾಡ್ತಿದ್ದೆ ನೀನು ಮನೇಲಿ ಕುತ್ಕೊಂಡು ಅಂದರೆ, ಅಯ್ಯೋ ಅಕ್ಕ, ನಾನೇನು ಮಾಡೋಕ್ಕಾಗತ್ತೆ ಅದಕ್ಕೆ ಅಂತ ಕಾವೇರಿಯವರು ಪ್ರಶ್ನೆ ಮಾಡ್ತಿದ್ದಾರೆ. ನಂತರ ಏನಕ್ಕ, ಲಕ್ಷ್ಮಿಗಾದ್ರೆ ಆ ರೀತಿ ಆದರೆ ನಾನೇನು ಯಾವಾಗಲೂ ಕೂಡ ಅವಳ ಹತ್ರನೇ ಇರೋಕ್ಕಾಗುತ್ತಾ? ಅವಳು ದೇವಸ್ಥಾನಕ್ಕೆ ಹೋದಾಗ ಈ ರೀತಿ ಆಯಿತು ಅಂತ ಹೇಳ್ತಿದ್ದಾರೆ. ಹೌದು, ದೇವಸ್ಥಾನಕ್ಕೆ ಹೋದಾಗಲೇ ಈ ರೀತಿ ಆಗಿದ್ದು, ಆದರೂ ಕೂಡ ನೀನು ಅತ್ತೆ ಹಾಗೆ ಕೇಳಬೇಕಲ್ವ ಅಂತ ಹೇಳ್ತಿದ್ರೆ, ಜೊತೆಗೆ ನಿನ್ನ ಸೊಸೆ ಏನೋ ಪರವಾಗಿಲ್ಲ, ಒಳ್ಳೆಯವಳು, ದೇವಸ್ಥಾನಕ್ಕೆ ಹೋಗಿದ್ಲು, ಆದರೂ ಕೂಡ ಕೀರ್ತಿ ಯಾಕೆ ಈ ರೀತಿ ಮಾಡಿದ್ದು? ನಿನ್ನಿಂದಾನೇ ಇದೆಲ್ಲ ಆಗಿರೋದು, ನೀನೇ ಅವಳಿಗೆ ಸಲಿಗೆ ಕೊಟ್ಟಿರೋದು. ನಡು ಮನೆ ತನಕ ಬಂದರೆ ಓಕೆ, ರೂಮ್ ತನಕ ಬರೋದು ಏನು, ಯಾಕೆಂತ ಕೆಲಸ ಮಾಡಿದ್ಲು? ನಾನು ಒಬ್ಬರು ಮುಖ ನೋಡಿದ್ರೆ ಕಂಡು ಹಿಡಿದ್ಬಿಡ್ತೀನಿ ಯಾರು ಹೇಗೆ ಅಂತ. ಅಂಥದ್ರಲ್ಲಿ ಇವಳ ಬಗ್ಗೆ ನಾನು ಮೊದಲಿಂದನೂ ಗೊತ್ತಿತ್ತು ಹೀಗೆ ಆಗತ್ತೆ ಅಂತ, ಹೇಗೆ ಆಗತ್ತೆ ನೋಡು ಅಂತ ಹೇಳ್ತಿದ್ರೆ ಇಲ್ಲಿ ಭಾನುಮತಿಯು ಸಾರಿ ಕಾವೇರಿಯವರು ಅನ್ಕೋತಿದ್ದಾರೆ, ಸತ್ಯ ಅಕ್ಕನ ದೃಷ್ಟಿ ಅವಳ ಕಡೆ ಇರ್ತದೆ, ನನ್ನ ಕಡೆ ಬರ್ದಿರೋ ಹಾಗೆ ಎಚ್ಚರಿಕೆ ವಹಿಸ್ಬೇಕು ಅನ್ಕೋತಿದ್ದಾರೆ. ಏನು ಈ ರೀತಿ ಆಡ್ತಿದ್ಯಲ್ಲ, ನೀನೇ ಹೇಳಿ ಎಲ್ಲ ಕೂಡ ಮಾಡಿಸಿರೋಳ್ ರೀತಿ ಏನು ಅಂತ ಹೇಳಿ ಕುಸುಮವ್ರು ಕೇಳ್ತಿದ್ರೆ, ಅದು ಹಾಗಲ್ಲ ಅಕ್ಕ, ಕೀರ್ತಿ ಆ ರೀತಿ ಮಾಡಿದ್ರೆ ನಾನೇನು ಮಾಡಲಿ, ನಾನು ಬೇಕು ಅಂತ ಮಾಡಿದ್ನ, ನನಗೂ ಕೂಡ ಲಕ್ಷ್ಮಿ ಪರಿಸ್ಥಿತಿ ನೋಡಿ ತುಂಬ ಬೇಜಾರಾಗ್ತದೆ ಅಂತ ಕೇಳ್ತಿದ್ದಾರೆ. ಹೌದು, ಒಂದು ವಿಷಯ ಕೇಳ್ಪಟ್ಟೆ, ಭಾನುಮತಿ ಯಾಕೆ ಬಂದಿದ್ಲು, ಅವಳನ್ನ ಎಲ್ಲರೂ ಕೂಡ ಸತ್ತೋಗ್ಬಿಟ್ಲು ಅಂತ ಹೇಳಿದ್ರು, ಈಗೆಲ್ಲಿಂದ ಪ್ರತ್ಯಕ್ಷ ಆದ್ಲು, ನಿಂದೇನು ಅವಳ ಜೊತೆ ಕತೆ ಅಂತ ಹೇಳ್ತಿದ್ರೆ, ಅದು ಅಕ್ಕ ಬಂದರೆ ನಾನೇನು ಮಾಡಲಿ, ನಾನೇನು ಕಳಿಸಿರೋ ಥರ ಮಾತಾಡ್ತಿದ್ಯಲ್ಲ, ನಾನೇನು ಕರೆಸ್ಲಿಲ್ಲ ಅಪ್ಪ, ಮನೆಗೆ ಬಂದಿದ್ರು ಅಷ್ಟೇ, ನಾನು ಕೂಡ ಅವಳ ಜೊತೆ ಜಾಸ್ತಿ ಹೊತ್ತು ಮಾತಾಡಲಿಲ್ಲ ಅಂದಾಗ, ಅವಳು ಐಸ್ ಕ್ರೀಮ್ ಪಾರ್ಲರಿಗೆ ಬಂದಿದ್ದಂತೆ, ಮನೆಗೆ ಬರೋ ತನಕ ಏನಿದ್ದದ್ದು ಅವಳದು, ಯಾಕೆ ಬಂದಿದ್ರು ಹೇಳು ಅಂತ ಹೇಳ್ತಿದ್ರೆ, ಏನಲ್ಲ ಅಕ್ಕ, ಸುಮ್ಮನೆ ಬಂದಿದ್ಲು ಅಷ್ಟೇ ಅಂತ ಹೇಳ್ತಿದ್ದಾರೆ ಕಾವೇರಿಯವರು. ಅದಕ್ಕೆ ಸರಿಯಾಗಿ ಅದೇ ಟೈಮಲ್ಲಿ ಈ ಕಡೆ ಭಾನುಮತಿಯಿಂದ ಕಾಲ್ ಬರುತ್ತೆ ಕಾವೇರಿ ಅವ್ರಿಗೆ. ಈ ಕಡೆ ಕುಸುಮ ಅವರು ಕಿತ್ಕೊಂಡು ಸ್ಪೀಕರ್ ಆನ್ ಮಾಡೇ ಬಿಡ್ತಾರೆ. ಏನಾಯಿತು ಕಾವೇರಿ, ಅನ್ಕೊಂಡಾಗೆಲ್ಲ ಆಯ್ತಾ ಅಂತ ಹೇಳ್ತಿದ್ದಾರೆ. ಆ ಕಡೆಯಿಂದ ಭಾನುಮತಿ ಅವರು ಯಾರು ಅಂತ ಕೇಳ್ತಿದ್ರೆ, ನಾನು ನಿನ್ನ ಫ್ರೆಂಡ್ ಕಾವೇರಿ ಇದ್ದಾರಲ್ವ, ಅವ್ರ ಅಕ್ಕ ಕುಸುಮ, ಒಂದಿನ ಹೊರಗಡೆ ಕರ್ಕೊಂಡು ಹೋಗಿದ್ದೆ ಅಂತ ಕೆನ್ನೆಗೆ ಬಾರಿಸಿದ್ನಲ್ಲ ಅದೇ ಕುಸುಮ. ಹೌದು, ನನ್ನ ತಂಗಿ ಜೊತೆ ನಿಂದೇನು ಕೆಲಸ, ನೀನೇನು ಕೇಳ್ತಾ ಇದೆಯಲ್ಲ ಏನು ಅಂತ ಅಂತ ಕೇಳ್ತಿದ್ದಾರೆ. ಅಯ್ಯೋ ಅದ ಲಕ್ಷ್ಮಿಗೆ ಹುಷಾರಿರ್ಲಿಲ್ವಲ್ಲ, ಅದಕ್ಕೋಸ್ಕರ ಕಾಲ್ ಮಾಡ್ದೆ. 23 ದಿನ ಸಂಕಷ್ಟಹಾರ ವ್ರತ ಮಾಡು, ಶ್ಲೋಕ ಓದು ಅಂತ ಹೇಳಿದೆ, ಅದಕ್ಕೋಸ್ಕರ ಅಷ್ಟೇ ಅಂದಾಗ, ಏನು ನೀವಿಬ್ಬರು ಆಡ್ತಿರೋ ಮಾತುಗಳನ್ನ ನಾನು ನಿಜ ಅಂತ ನಂಬ್ಕೋಬೇಕಾ? ನೀನು ಸಂಕಷ್ಟ ವ್ರತ ಮಾಡು ಅನ್ನೋದಂತೆ, ನಿನ್ನ ಮಾತು ಕೇಳಿ ಕಾವೇರಿ ಇಲ್ಲಿ ವ್ರತ ಮಾಡೋದಂತೆ, ಈ ಮಾತನ್ನೆಲ್ಲ ನಂಬೋಳಲ್ಲ, ನನ್ನ ಹತ್ರ ನೀವು ಆಡೋ ಸುಳ್ಳು ವರ್ಕೌಟ್ ಆಗೋದು ಇಲ್ಲ, ನಿಜ ಹೇಳು ಯಾಕೆ ಏನು ನಿಂದೇನು ಕೆಲಸ ನನ್ನ ತಂಗಿ ಜೊತೆ ಅಂತ ಹೇಳಿ ಜಬರ್ದಸ್ತ್ ಮಾಡ್ತಾ ಇದ್ರೆ, ಅಷ್ಟರಲ್ಲಿ ಕಾವೇರಿಯವರು ಫೋನ್ ಕಿತ್ಕೊಂಡಿದ್ದೆ. ಭಾನುಮತಿ, ನಾನು ನಿನ್ಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕಟ್ ಮಾಡ್ತಾರೆ. ನಂತರ ಯಾಕೆ ಕಾಲ್ ಕಟ್ ಮಾಡ್ತಾ ಇದೆಯಾ ಅಂತ ಕುಸುಮ ಅವ್ರು ಕೇಳ್ತಾ ಇದ್ರೆ, ಯಾಕೆ ಅಂದರೆ ಅವಳು ತಲೆ ಕೆಟ್ಟೋಗಿದೆ ಅಕ್ಕ, ಏನೇನೋ ಮಾತಾಡ್ತಾಳೆ, ಅದಕ್ಕೋಸ್ಕರನೇ ನಾನು ಕೂಡ ಅವಳ ಜೊತೆ ಜಾಸ್ತಿ ಮಾತಾಡೋದಿಲ್ಲ, ಅದಕ್ಕೋಸ್ಕರನೇ ಕಾಲ್ ಕಟ್ ಮಾಡಿದೆ ಅಂತ ಹೇಳ್ತಿದ್ದಾರೆ. ನಂತರ ಆದರೂ ಕೂಡ ಇಲ್ಲಿ ಕುಸುಮ ಅವ್ರಿಗೆ ಇಲ್ಲ, ನೀವಿಬ್ಬರು ಸೇರ್ಕೊಂಡು ಏನೋ ಮಾಡ್ತಾ ಇದ್ದೀರಾ, ಏನು ಏನು ಅಂತಾನೆ ಪ್ರಶ್ನೆ ಮಾಡ್ತಿದ್ದಾರೆ. ನಾನಿದೆಲ್ಲ ನಂಬೋದಿಲ್ಲ, ನನ್ನ ಹತ್ರನೇ ಸುಳ್ಳು ಹೇಳ್ತಿದ್ರ ಅಂತ. ಅಷ್ಟರಲ್ಲಿ ಈ ಕಡೆ ವೈಷ್ಣವ್ ಬರ್ತಾರೆ. ದೊಡ್ಡಮ್ಮ ಅಂತ ಹೇಳಿ ಬಂದಾಗ, ಏನಿದು, ನಿನ್ನ ಹೆಂಡತಿಯಲ್ಲಿ ಹುಷಾರು ತಪ್ಪು ಬಿದ್ದಿದ್ರೆ ನೀನು ನೋಡಿದ್ರೆ ಇಲ್ಲಿಲ್ಲದೆ ಎಲ್ಲಿ ಹೋಗಿದ್ಯಾ ಅಂದಾಗ, ಅದು ಲಕ್ಷ್ಮಿಯವ್ರಿಗೆ ಹುಷಾರಾಗಲಿ ಅಂತ ದೇವಸ್ಥಾನದಲ್ಲಿ ಹರಕೆ ಹೊತ್ತು ಶಿವಲಿಂಗ ಪೂಜೆ ಮಾಡಿ ಬಂದಿದ್ದೆ ಅಂತ ಹೇಳ್ತಿದ್ದಾರೆ. ಆದರೆ ಕುಂಕುಮ ತೊಗೊಂಡು ಬಂದಿದ್ದೆ, ಆದರೆ ಕುಂಕುಮ ಅಲ್ಲಿಂದ ಜೋಪಾನವಾಗಿ ತೊಗೊಂಡು ಬಂದ್ವಿ, ಆದರೆ ಇಲ್ಲಿ ಬಂದಮೇಲೆ ಕುಂಕುಮ ಕಾಣಿಸ್ತಿಲ್ಲ. ಕಾರಲ್ಲಿ ಎಲ್ಲ ಕಡೆ ಹುಡ್ಕಿದ್ವಿ, ಆದರೆ ಎಲ್ಲೋ ಹುಡ್ಕಿದ್ರು ಕೂಡ ಕಾಣಿಸ್ತಾನೆ ಇಲ್ಲ ಅಂದಾಗ, ಎಲ್ಲಾದರೂ ಹೋಗಿ ಬಂದ್ರೆ ಅಂದಾಗ, ಇಲ್ಲ, ಡೈರೆಕ್ಟಾಗಿ ಇಲ್ಲಿಗೆ ಬಂದ್ವಿ ಅಂತಿದ್ದಾರೆ. ಈ ಕಡೆ ಕುಸುಮ ಅವ್ರಿಗೆ ತನ್ನ ವೈಷ್ಣವ್ ಲಕ್ಷ್ಮಿಗೋಸ್ಕರ ಈ ರೀತಿ ಮಾಡಿದಾನೆ ಅನ್ನೋದು ತುಂಬಾ ಖುಷಿ ಆಗುತ್ತೆ. ಆದರೆ ಒಮ್ಮೆಲೆ ಕುಂಕುಮ ಕಾಣಿಸ್ತಿಲ್ಲ ಅಂತದ್ದಾಗೆ ಈ ಕಡೆ ಕಾವೇರಿ ಅವ್ರ ಮೇಲೆ ಕುಸುಮ ಅವ್ರಿಗೆ ಡೌಟ್ ಬರ್ತದೆ. ಕಾವೇರಿ ಅವ್ರನ್ನೇ ನೋಡ್ತಿದ್ದಾರೆ. ಈ ಕಡೆ ಕಾವೇರಿ ಅವ್ರು ಕೂಡ ಕಳ್ಳಿ ಥರ ಆಡ್ತಾ ಇದ್ರೆ, ಆ ಕಡೆ ಕೀರ್ತಿ ಫೋನನ್ನು ಎತ್ಕೊಂಡು ಹೋದಂಥ ವ್ಯಕ್ತಿನ ಹಿಂಬಾಲಿಸ್ಕೊಂಡು ಕೀರ್ತಿ ಹೋಗ್ತಿದ್ದಾಳೆ. ಫೋನ್ ಬೇಕೇ ಬೇಕು, ಇಲ್ಲ ಅಂದರೆ ಖಂಡಿತ ನಾನು ಆ ಕಾವೇರಿ ಆಂಟಿನ ಹಿಡ್ದಾಕೋಕೆ ಸಾಧ್ಯವನೇ ಇಲ್ಲ, ಅದೇ ನನ್ನ ಹತ್ರ ಇರ್ತಕ್ಕಂಥ ಸಾಕ್ಷಿ ಅಂತ ಅಂದ್ಕೊಂಡಿದ್ದೆ. ಆ ವ್ಯಕ್ತಿನ ಚೂಸ್ ಮಾಡ್ತಿದ್ದಾಳೆ. ಫೈನಲಿ ಆ ವ್ಯಕ್ತಿಗೆ ಸರಿಯಾಗಿ ನಾಲ್ಕು ಬಿಟ್ಟು, ದುಡ್ಡು ಬೇಕು ಅಂದಿದ್ರೆ ನಾನೇ ಕೇಳಿದಷ್ಟು ಕೊಡ್ತಿದ್ನಲ್ಲ, ಫೋನ್ ಎಲ್ಲಿದೆ ಕೊಡು ಅಂತ ಹೇಳಿ ನಾಲ್ಕು ತದಕಿ ಫೋನನ್ನು ಕಿತ್ಕೋತಾರೆ. ನಂತರ ಅಲ್ಲಿಂದ ಹೊರಡಬೇಕು. ಅಷ್ಟರಲ್ಲಿ ಅಲ್ಲಿ ಒಂದು ದೊಡ್ಡ ಬಾವಿ ಇರುತ್ತೆ. ಆ ಬಾವಿನ ನೋಡ್ದಂಥ ಕೀರ್ತಿ ಹೋಗ್ತಿದ್ದವಳೆ ಮತ್ತೆ ವಾಪಸ್ ಆಗ್ತಾಳೆ. ಆ ಬಾವಿ ಹತ್ರನೇ ಬರ್ತಿದ್ದಾಳೆ, ಬಾವಿನೇ ನೋಡ್ತಿದ್ದಾಳೆ. ಈ ಕಡೆ ವೈಷ್ಣವ್, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ನನ್ನ ಲೈಫಲ್ಲಿ ಇರುವುದಕ್ಕೆ ಸಾಧ್ಯ ಇಲ್ಲ, ನನ್ನ ಬದುಕಲ್ಲಿ ನೀನು ಮುಗ್ದೋದ ಅಧ್ಯಾಯ, ಎಂದೂ ಕೂಡ ನಿನಗೆ ನನ್ನ ಬದುಕಿನಲ್ಲಿ ಸ್ಥಾನ ಇಲ್ಲ ಅಂತ ಹೇಳಿದ ಮಾತುಗಳು ಎಲ್ಲವೂ ಕೂಡ ಕೀರ್ತಿ ನೆನಪಾಗಿದೆ. ತುಂಬಾ ಡಿಸ್ಟರ್ಬ್ ಆಗಿ ಕಣ್ಣೀರು ಹಾಕ್ತಿದ್ದಾಳೆ. ಆ ಒಂದು ಬಾವಿ ತುದಿಗೆ ಹೋಗಿ ಬಿದ್ದೇ ಬಿಡೋಣ ಅಂತ ಅಂದ್ಕೊಂಡಿದ್ದೆ, ನಿಂತೇ ಬಿಟ್ಟಿದ್ದಾಳೆ. ಹಾಗಿದ್ರೆ ಇಲ್ಲಿ ಆತ್ಮಹತ್ಯೆಗೆ ಮುಂದಾಗ್ಬಿಡ್ತಾಳೆ ಕೀರ್ತಿ. ಆ ಕಡೆ ಜೀವನ ಉಳಿಸ್ಕೊಳ್ಳೋಕೆ ಹೋರಾಟ ಮಾಡ್ತಿರೋ ಲಕ್ಷ್ಮಿ, ಈ ಕಡೆ ಜೀವ ಕಳ್ಕೊಳ್ಳೋಕೆ ಹೊರಟ್ಬಿಡ್ತಾಳೆ ಕೀರ್ತಿ. ಕಾವೇರಿಯವರು ಆಡಿದ ಆಟಕ್ಕೆ ಇಬ್ಬರು ಕೂಡ ಬಲಿಪಶುವಾಗಬೇಕಾಗತ್ತಾ, ಏನಾಗತ್ತಾ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವಿಶ್ ಮಾಡೋದನ್ನು ಮರಿಬೇಡಿ.